Arivu ಕೇಂದ್ರ ಗ್ರಂಥಾಲಯ ಹಾಗೂ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನಡೆದ ರಾಷ್ಟ್ರೀಯ ವಿಜ್ಞಾನ ಬಗ್ಗೆ
ನಿಮ್ಮ ಹೆಸರು, ಶಾಲೆ ಹೆಸರು?
ಎಲ್ರಿಗೂ ನಮಸ್ಕಾರ.
ಮಾತನಾಡಿದ ಬಡಿಗೇರ್ ಸರ್ ಅವರ ಮಾತು ಕೇಳೋಣ.
ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಬೆಲ್ಲದ ಬಾಗೇವಾಡಿ. ಇಂದು ನಾವು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಣೆ ಮಾಡಾಕತ್ತೀವಿ. ನಾವು ಯಾಕೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಣೆ ಮಾಡಾಕತ್ತೀವಪ್ಪ ಅಂದ್ರೆ ಉದ್ದೇಶ ಇದು ಸರ್ ಸಿ ವಿ ರಾಮನ್ ಅವರ ರಾಮನ್ ಎಫೆಕ್ಟ್ ಪರಿಣಾಮದ ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಏನಪ್ಪಾ ಅಂದ್ರ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ರಾಮನ್ ಎಫೆಕ್ಟ್ ಅನ್ನ ಏನಪ್ಪಾ ಅಂದ್ರ ಯಾರು ಸರ್ ಸಿ ವಿ ರಾಮನ್ ಅವರು ಕಂಡುಹಿಡಿದ್ರು. ರಾಮನ್ ಎಫೆಕ್ಟ್ ಅಂದ್ರೆ ಏನು? ರಾಮನ ಪರಿಣಾಮಗಳು ಅಂತ ಕರಿತೀವಿ ಕನ್ನಡದೊಳಗೆ. ಇವುಗಳು ಬೆಳಕಿನ ಚದುರುವಿಕೆಯ ಬಗ್ಗೆ ಏನಪ್ಪಾ ಅಂತಂದ್ರ ಇವರು ಪ್ರಪ್ರಥಮವಾಗಿ ಅಧ್ಯಯನವನ್ನ ಮಾಡಿ ಅದನ್ನ ಪ್ರಸ್ತುತಪಡಿಸಿದ್ರು. ಅದರ ಪ್ರಯುಕ್ತವಾಗಿ ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ನಾವು ಏನಪ್ಪಾ ಅಂದ್ರ ವಿಜ್ಞಾನ ದಿನಾಚರಣೆಯ ಉದ್ದೇಶ, ಮೂಲ ಉದ್ದೇಶ ಅಂದ್ರೆ ವಿಜ್ಞಾನ ದಿನಾಚರಣೆ ಮಾಡೋ ಉದ್ದೇಶನ ಏನಪ್ಪಾ ಅಂದ್ರ ಮೌಢ್ಯತೆಯನ್ನ ತೊಲ- ತೊಲಗಿಸ್ಬೇಕು. ನಾವು ನಮ್ಮಲ್ಲಿರ್ತಕ್ಕಂಥ ಅಂಧಕಾರಗಳಿರ್ಬೋದು, ಮೂಢನಂಬಿಕೆಗಳನ್ನ ಹೋಗಲಾಡಿಸ್ಬೇಕಂದ್ರ ಅದಕ್ಕ ವಿಜ್ಞಾನವೇ ಸರಿ ಸಾಟಿ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಮ್ಮ ಭಾರತ ಸಂವಿಧಾನವೇ ಹೇಳ್ತದೆ ನಮ್ಗೆ, ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವೇನಪ್ಪಾ ಅಂದ್ರೆ ವಿಚಾರವನ್ನು ಅಭಿವ್ಯಕ್ತಿಗೊಳಿಸಬೇಕು ಅಂತ. ಆ ಉದ್ದೇಶಕ್ಕೆ ವೈಜ್ಞಾನಿಕ ಮನೋಭಾವನೆಯನ್ನ ನಮ್ಮ ವಿದ್ಯಾರ್ಥಿಗಳಲ್ಲಿ ಆಗ್ಲಿ, ನಾವುಗಳಲ್ಲಾಗ್ಲಿ, ಮುಂದಿನ ಪೀಳಿಗೆಗಳಲ್ಲಾಗ್ಲಿ ನಾವೇನಪ್ಪಾ ಅಂತಂದ್ರ ಅದನ್ನ ಬೆಳೆಸ್ಬೇಕಂತಂದ್ರ ವಿಜ್ಞಾನ ದಿನಾಚರಣೆ ಮಾಡೋದು ಸೂಕ್ತ ಅನಿಸ್ತತಿ. ಆದ್ದರಿಂದ ನಮ್ಮಲ್ಲಿ ಯಾವುದೇ ಮೂಢನಂಬಿಕೆಗಳನ್ನ ಇಟ್ಕೊಳ್ಬಾರ್ದು, ಎಲ್ಲವನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆಚರಣೆ ನಾವೇನಪ್ಪಾ ಅಂದ್ರೆ ಆ, ಅಧ್ಯಯನ ಮಾಡ್ಬೇಕು. ಈಗ ಕಾರಣ ಹುಣಸಿ ಮರದಲ್ಲಿ ದೆವ್ವ ಭೂತ ಇರ್ತೈತಿ ಅಂತಾರ, ಆದ್ರ ಅದಕ್ಕೆ ದೆವ್ವ ಭೂತ ಇರಂಗಿಲ್ಲ. ಅಲ್ಲಿ ಏನಪ್ಪಾ ಅಂದ್ರ ಹುಣಸಿ ಮರ ಅತಿ ಕಡಿಮೆ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತೈತಿ. ನಮ್ಮ ಪೂರ್ವಜರು ಯಾಕೆ ಅದನ್ನ ಹೇಳಿದ್ರಪ್ಪ ಅಂದ್ರ ಸಣ್ಣ ಮಕ್ಕಳು ಹುಣಸಿ ಮರದ ಕೆಳಗೆ ಏನಾದ್ರು ಮಲಗಿದ್ರೆ ಉಸಿರಾಟದ ಸಮಸ್ಯೆ ಆಗಿ ಏನಪ್ಪಾ ಅಂದ್ರ ಸಾವನ್ನಪ್ಪಾರ್ದು ಅನ್ನೋ ಉದ್ದೇಶಕ್ಕೆ ಹುಣಸಿ ಮರದಲ್ಲಿ ದೆವ್ವ ಐತಿ ಅಂತ ಹೇಳ್ತಾರ. ಆದ್ರ ಇದಕ್ಕೆ ವೈಜ್ಞಾನಿಕವಾಗಿ ನಾವು ಅಧ್ಯಯನ ಮಾಡಿದಾಗ ಏನಪ್ಪಾ ಅಂತಂದ್ರ ಅದ್ರ ಬಗ್ಗೆ ನಮ್ಗ ಗೊತ್ತಾಕೈತಿ. ಅದಕ್ಕೆ ನಾವ್ ಇಲ್ಲಿ ನೋಡ್ರಿ, ಯಾವುದೇ ಮೂಢನಂಬಿಕೆಗಳನ್ನ ಏನಪ್ಪಾ ಅಂತಂದ್ರ ನಾವು ನಂಬಾರ್ದು. ಯಾವುದೇ ವಿಚಾರವನ್ನ ವಿಜ್ಞಾನ ಏನ್ ಹೇಳ್ಕೊಡ್ತೈತಪ್ಪ ಅಂದ್ರೆ ಎಲ್ಲವನ್ನೂ ತರ್ಕಬದ್ಧವಾಗಿ ಅಧ್ಯಯನ ಮಾಡ್ಬೇಕು ನಾವು. ಎಲ್ಲವನ್ನ ಏನಪ್ಪಾ ಅಂದ್ರೆ ಯಾವುದೇ ವಿಷಯವನ್ನ ಏನಪ್ಪಾ ಅಂತಂದ್ರ ನಾವು ಅದ್ರ ಬಗ್ಗೆ ತಿಳ್ಕೊಬೇಕಪ್ಪ ಅಂತಂದ್ರ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಏನಪ್ಪಾ ಅಂದ್ರೆ ಅದನ್ನ ಅಧ್ಯಯನ ಮಾಡಿದಾಗ ನಮ್ಗೆ ಏನಪ್ಪಾ ಅಂದ್ರೆ ಸಿಗ್ತೈತಿ. ಅದಕ್ಕೆ ತರ್ಕಬದ್ಧ ಆಲೋಚನೆಯನ್ನ ಕಲಿಸುವುದೇ ವಿಜ್ಞಾನದ ಒಂದು ವಿಶೇಷ ಗುಣ ಅಂತ ಹೇಳ್ಬೋದು. ಆದ್ದರಿಂದ ನಾವೇನಪ್ಪಾ ಅಂದ್ರೆ ಪ್ರತಿ ವರ್ಷ ಎಂದಿನಂತೆ ಏನಪ್ಪಾ ಅಂದ್ರೆ ಈ ವರ್ಷನೂ ಕೂಡ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ನಮ್ಮ ಕೆ ಜಿ ಎಸ್ ಬೆಲ್ಲದ ಬಾಗೇವಾಡಿ ಮತ್ತು ಅರಿವು ಗ್ರಂಥಾಲಯದ ಸಹಾಯದಿಂದ ನಾವೇನಪ್ಪಾ ಅಂದ್ರೆ ಪ್ರತಿ ವರ್ಷನೂ ಮಾಡಾಕತ್ತೀವಿ. ಅದೇ ರೀತಿ ಈ ವರ್ಷನೂ ಮಾಡ್ತಾ ಇದೀವಿ. ಎಲ್ಲರಿಗೂ ಧನ್ಯವಾದಗಳು. ಇರ್ಲಿ ಬಿಡು.